ಕಾಫಿನಾಡಿನ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಗೌಡ್ತಿಯರ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಆಯೋಜಿಸಿದ್ದು, ಒಕ್ಕಲಿಗ ಜನಾಂಗದ ಗೌಡ್ತಿ ಮಹಿಳೆಯರು ಕ್ರಿಕೆಟ್ ಅಖಾಡಕ್ಕೆ ಇಳಿದು ಆಟ ಆಡಲು ಉತ್ಸುಕರಾಗಿದ್ದಾರೆ. ನಗರದ ಸುಭಾಷ್ ಚಂದ್ರ ಬೋಸ್ ಆಟದ ಮೈದಾನದಲ್ಲಿ ಇದೇ ಶನಿವಾರ ಹಾಗೂ ಭಾನುವಾರ ಗೌಡ್ತಿಯರ ಗೆಲುವಿನ ಕಾಳಗದ ಜಿದ್ದಾಜಿದ್ದಿಗೆ ವೇದಿಕೆ ಸಜ್ಜಾಗಿದ್ದು, ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ಟಿ ರಾಜಶೇಖರ್ ಕ್ರೀಡಾಂಗಣಕ್ಕೆ ಬಂದು ಪಿಚ್ ಪರಿಶೀಲನೆ ನಡೆಸಿದ್ದಾರೆ. ಇದೇ ವೇಳೆ ಮಾತನಾಡಿದ ಟಿ ರಾಜಶೇಖರ್, ಈ ಟೂರ್ನಿಯಲ್ಲಿ ಎಂಟು ತಂಡಗಳು ಭಾಗವಹಿಸುತ್ತಿದೆ. ಇದು ವಿಶೇಷವಾದ ಕ್ರಿಕೆಟ್ ಆಗಿದ್ದು, ಕಾಫಿನಾಡ ಇತಿಹಾಸದಲ್ಲೇ ಮೊದಲ ಬಾರಿಗೆ ಗೌಡ್ತಿಯರಿಗಾಗಿಯೇ ಕ್ರಿಕೆಟ್ ಆಯೋಜಿಸಿದ್ದು, ರಾಜ್ಯ ಮಟ್ಟದ ಸ್ಪರ್ಧೆಯಾಗಿರೋದ್ರಿಂದ ರಾಜ್ಯದ ನಾನಾ ಭಾಗಗಳಿಂದಲೂ ಗೌಡ್ತಿಯರು ತಮ್ಮ ಕಲೆ ಪ್ರದರ್ಶನ ಮಾಡಲು ಆಗಮಿಸುತ್ತಿದ್ದಾರೆ. ಸಾಮಾನ್ಯವಾಗಿ ಹುಡುಗರ ಕ್ರಿಕೆಟ್ ಟೂರ್ನಿ ಆಯೋಜಿಸಲಾಗುತ್ತದೆ, ಆದರೆ ಇದೇ ಮೊದಲ ಬಾರಿಗೆ ಮಹಿಳೆಯರಿಗಾಗಿ ಟೂರ್ನಿ ಆಯೋಜನೆಗೊಂಡಿದೆ ಎಂದರು. ಸಚಿನ್ ಹಾಗೂ ಮಹಿಳೆಯರ ತಂಡ ಕಳೆದೊಂದು ತಿಂಗಳಿಂದ ತುಂಬಾ ಶ್ರಮ ಹಾಕಿ ಮಹಿಳೆಯರ ಕ್ರಿಕೆಟ್ ಆಯೋಜನೆ ಮಾಡಿದ್ದಾರೆ. ಬಂದಂತಹ ತಂಡ ಹಾಗೂ ಆಯೋಜಕರಿಗೆ ಅಭಿನಂದನೆ ಸಲ್ಲಿಸುತ್ತಿದ್ದಾರೆ. ಈ ಟೂರ್ನಿಗೆ ಜಿಲ್ಲಾ ಒಕ್ಕಲಿಗರ ಸಂಘ ಸಂಪೂರ್ಣ ಸಹಕಾರ ನೀಡಲಿದೆ ಎಂದರು.
ಏನು ಶನಿವಾರ ಭಾನುವಾರ ಚಿಕ್ಕಮಗಳೂರಿನಲ್ಲಿ ರಾಜ್ಯ ಮಟ್ಟದ ಗೌಡತೀಸ್ ಪ್ರೀಮಿಯರ್ ಲೀಗನ್ನು ಆಯೋಜಿಸಿದ್ದಾರೆ. ಈ ಕ್ರಿಕೆಟ್ ಟೂರ್ನಮೆಂಟಲ್ಲಿ ಎಂಟು ತಂಡಗಳು ಭಾಗವಹಿಸ್ತಾ ಇದ್ದಾವೆ. ಚಿಕ್ಕಮಗಳೂರು ಡಿಸ್ಟಿಕ್ ಗ್ರೌಂಡ್ನಲ್ಲಿ ಟೂರ್ನಮೆಂಟ್ ಆಯೋಜಿಸ್ತಾ ಇದೆ. ಇದೊಂದು ವಿಶೇಷವಾದ ಟೂರ್ನಮೆಂಟ್. ಚಿಕ್ಕಮಗಳೂರಿನ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಮೊದಲನೇ ಪ್ರಯತ್ನದಲ್ಲಿ ಯಶಸ್ವಿಯನ್ನು ಕಂಡಿದ್ದಾರೆ ಈ ಒಂದು ಆಯೋಜಕರು. ಮಹಿಳೆಯರಿಗೋಸ್ಕರನೇ ಒಂದು ಟೂರ್ನಮೆಂಟನ್ನು, ಕ್ರಿಕೆಟನ್ನು ಆಯೋಜಿಸಿದ್ದಾರೆ. ನಾವೆಲ್ಲ ಕಡೆಯೂ ಹುಡುಗರು ಮತ್ತು ಪುರುಷರು ಆಡೋಂಥ ಕ್ರಿಕೆಟನ್ನು ನಾವು ನೋಡಿರ್ತೀವಿ. ಆದರೆ ಮಹಿಳೆಯರಿಗೋಸ್ಕರನೇ ಗೌಡತೀಸ್ ಪ್ರೀಮಿಯರ್ ಲೀಗ್ ಅಂತ ಆಯೋಜಿಸಿದ್ದಾರೆ. ತುಂಬ ಕಷ್ಟಪಟ್ಟು ಕೆಲವು ತಿಂಗಳಿಂದ ಓಡಾಡಿ ಇಡೀ ತಂಡ, ಒಂದು ಮಹಿಳೆಯರ ತಂಡ ಮತ್ತು ನಮ್ಮ ಸಚಿನ್ ಅವರ ತಂಡ, ಇದಕ್ಕೆ ಇದರಿಂದ ತುಂಬ ಶ್ರಮ ಹಾಕಿ ಈ ಒಂದು ಟೂರ್ನಮೆಂಟನ್ನು ಆಯೋಜಿಸಿದ್ದಾರೆ. ಅವರಿಗೆ ನಾವೆಲ್ಲರೂ ಶುಭವನ್ನು ಕೋರ್ತಾ, ಬಂದಿರತಕ್ಕಂಥ ಟೀಮ್ಗಳು ಚೆನ್ನಾಗಿ ಆಡಲಿ, ನಮ್ಮ ಈ ಟೀಮ್ನಲ್ಲಿ ಆಡೋಂಥ ಆಟಗಾರರು ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಗುರುತಿಸುವಂತೆ ಆಗಲಿ, ರಾಜ್ಯ ತಂಡವನ್ನು ಪ್ರತಿನಿಧಿಸುವಂತೆ ಆಗಲಿ, ರಾಷ್ಟ್ರ ಮಟ್ಟಕ್ಕೆ ಅವರು ಆಯ್ಕೆ ಆಗಲಿ ಅಂತ ಶುಭವನ್ನು ಹಾರೈಸ್ತಾ, ಈ ಒಂದು ಟೂರ್ನಮೆಂಟಿಗೆ ಜಿಲ್ಲಾ ಒಕ್ಕಲಿಗರ ಸಂಘ ಸಂಪೂರ್ಣ ಸಹಕಾರವನ್ನು ಕೊಡುತ್ತೆ. ಯಾಕೆಂದರೆ ಮಹಿಳೆಯರಿಗೋಸ್ಕರನೇ ಗೌಡತೀಸ್ ಪ್ರೀಮಿಯರ್ ಲೀಗ್ ಅಂತ ಮಾಡಿ ಇಡೀ ನಮ್ಮ ಮಹಿಳೆಯರ ತಂಡ ಇದರಿಂದ ಕಳೆದ ಐದು ಆರು ತಿಂಗಳಿಂದ ಶ್ರಮವನ್ನು ಹಾಕಿದ್ದಾರೆ. ಅವರಿಗೂ ಮತ್ತು ಸಚಿನ್ ಅವರ ತಂಡಕ್ಕೂ ಮತ್ತೊಮ್ಮೆ ಅವರ ಶ್ರಮಕ್ಕೆ ಫಲ ಸಿಗಲಿ. ನಾಳೆ ನಾಡಿದ್ದು ಶನಿವಾರ ಮತ್ತು ಭಾನುವಾರ ಚಿಕ್ಕಮಗಳೂರಿನಲ್ಲಿ ಇರ್ತಕ್ಕಂಥ ಎಲ್ಲ ನಾಗರಿಕರು ಬಂದು ಈ ಟೂರ್ನಮೆಂಟನ್ನು ವೀಕ್ಷಣೆಯನ್ನು ಮಾಡಿ ಇದರ ಯಶಸ್ವಿಯನ್ನು ಗೊಳಿಸಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ, ಮತ್ತೊಮ್ಮೆ ಎಲ್ಲ ಪ್ಲೇಯರ್ಸ್ಗೂ ಆಲ್ the best ಹೇಳ್ತಾ, ಆಯೋಜಕರಿಗೂ ಈ ಒಂದು ಆಯೋಜನೆ ಮಾಡಿದಂಥ ಎಲ್ಲ ಆಯೋಜಕರಿಗೂ ಶುಭಾಶಯಗಳನ್ನ ಹೇಳ್ತಾ ಈ ಒಂದು ಟೂರ್ನಮೆಂಟ್ ಯಶಸ್ವಿ ಆಗಲಿ ಅಂತ ಹಾರೈಸ್ತೇನೆ.